ಅಂಚ ಸತೀಶ್ ಆರ್ ಶೆಟ್ರ್, ಸತೀಶ್ ಕ್ಯಾಟರ್ಸ್ದ ಮಾಲಕರೇ ಸತೀಶ್ ಆರ್ ಶೆಟ್ರ್ ಬುಕ್ಕ ಆರ್ನ ಶ್ರೀಮತಿ ಇಲ್ಲದ ಜೋಕುಲೊಟ್ಟು ಬಲೆ ಆರ್ ಕಲ್ಚರಲ್ ಕಾಂಪಿಟಿಷನ್ದ ಮಾತ ಬಹುಮಾನದ ಪ್ರಾಯೋಜಕರು ಆರ್ನ ಸನ್ಮಾನ ಪತ್ರನು ಸುಜಾತ ಶೆಟ್ರ್ ನಮ್ಮ ಎದುರು ದೀಪೆ.
ಶ್ರೀ ಮೂಕಾಂಬಿಕೆಯೇ ನಮಃ. ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದರ ರವಿವಾರದಂದು ವಾಶಿಯ ಸಿಡ್ಕೋ ಕನ್ವೆನ್ಷನ್ ಸೆಂಟರ್ ಸಭಾಭವನದಲ್ಲಿ ಶ್ರೀ ಮೂಕಾಂಬಿಕಾ ದೇವಾಲಯ ಘನ್ಸೋಲಿ ಆಯೋಜಿತ ಧರ್ಮೋತ್ಸವ ಸಾಂಸ್ಕೃತಿಕ ಉತ್ಸವದ ಸಭಾ ಕಾರ್ಯಕ್ರಮದ ಸಂದರ್ಭದಲ್ಲಿ ಕ್ಯಾಂಟೀನ್ ಉದ್ಯಮದಲ್ಲಿ ಸಾಧನೆಗೈದ ನವಿ ಮುಂಬೈ ಮಹಾನಗರದಲ್ಲಿನ ಯುವ ಉದ್ಯಮಿ ಶ್ರೀ ಸತೀಶ್ ರಘುರಾಮ್ ಶೆಟ್ಟಿ ಇವರಿಗೆ ಅರ್ಪಿಸಿದ ಸನ್ಮಾನ ಪತ್ರ. ಶ್ರೀಯುತರೇ, ಉಡುಪಿ ಜಿಲ್ಲೆಯ ಹೆರ್ಗ ಮೂಡುಮನೆ ಶ್ರೀ ರಘುರಾಮ್ ಶೆಟ್ಟಿ ಹಾಗೂ ಕಿದಿಯೂರು ಶ್ರೀಮತಿ ಇಂದಿರಾ ಶೆಟ್ಟಿ ದಂಪತಿಗಳ ಸುಪುತ್ರರಾದ ತಾವುಗಳು ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ವಿದ್ಯಾಸಮುದ್ರ ತೀರ್ಥಶಾಲೆ ಕಿದಿಯೂರು ಇಲ್ಲಿ ಪೂರ್ಣಗೊಳಿಸಿದಿರಿ. ಬಾಲ್ಯದಿಂದಲೂ ಛಲಗಾರರಾದ ತಾವುಗಳು ಜೀವನದ ಉತ್ತುಂಗ ಸಾಧನೆಯ ಸಾರ್ಥಕ ಬದುಕಿನ ಕೈ ಕೈ ಕಲ್ಪನೆಯನ್ನು ಮೈಗೂಡಿಸಿಕೊಂಡು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ನವಿ ಮುಂಬೈ ಮಹಾನಗರಕ್ಕಾಗಮಿಸಿ ತಮ್ಮ ಭಾವ ನೆಂಟರ ಕ್ಯಾಂಟೀನ್ ಹಾಗೂ ಕ್ಯಾಟರಿಂಗ್ ಉದ್ಯಮದಲ್ಲಿ ಆರಂಭವನ್ನು ಪಡೆದು ಅದರಲ್ಲಿನ ಒಳ ಹೊರಗುಗಳ ಅನುಭವವನ್ನು ಪಡೆದಿರಿ. ತಾವುಗಳು ತಮ್ಮ ಪ್ರಥಮ ಉದ್ಯಮವಾಗಿ ಅಭ್ಯುದಯ ಬ್ಯಾಂಕಿನ ಕ್ಯಾಂಟೀನ್ ಅನ್ನು ಗುತ್ತಿಗೆಗೆ ಪಡೆದಿರಿ. ಎರಡು ಸಾವಿರದ ಐದನೇ ಇಸವಿಯಲ್ಲಿ ಸತೀಶ್ ಕ್ಯಾಟರರ್ಸ್ ಆ್ಯಂಡ್ ಡೆಕೋರೇಟರ್ಸ್ ಎಂಬ ನಾಮಫಲಕದೊಂದಿಗೆ ಸ್ವಂತ ಕ್ಯಾಟರಿಂಗ್ ಸಂಸ್ಥೆಯನ್ನು ಆರಂಭಿಸಿದಿರಿ. ಶುಚಿ ರುಚಿಯಾದ ಅಡುಗೆ, ಶಿಸ್ತುಬದ್ಧವಾದ ಊಟದ ವ್ಯವಸ್ಥೆಯಿಂದಾಗಿ ಮರಾಠಿಗರ ಮನೆ ಮನದಲ್ಲೂ ಜನಪ್ರಿಯತೆಯನ್ನು ಗಳಿಸಿದಿರಿ. ಹಂತ ಹಂತವಾಗಿ ಪ್ರಗತಿಯ ಮೆಟ್ಟಲೇರಿದ ತಾವುಗಳು ಶ್ರೀಮತ್ ಶ್ರೀಮಾತೆ ಮೂಕಾಂಬಿಕೆಯ ಕೃಪಾಶೀರ್ವಾದದೊಂದಿಗೆ ಎರಡು ಸಾವಿರದ ಐದರಿಂದ ಘನ್ಸೋಲಿ ಶ್ರೀ ಮೂಕಾಂಬಿಕಾ ದೇವಾಲಯದಲ್ಲಿ ನಡೆಯುವ ಎಲ್ಲ ಕಾರ್ಯಗಳಿಗೆ ಕ್ಯಾಟರಿಂಗ್ ಹಾಗೂ ಡೆಕೋರೇಷನ್ ವ್ಯವಸ್ಥೆಯನ್ನು ಪೂರೈಸಲಾರಂಭಿಸಿದಿರಿ. ತಾವುಗಳು ದೇವಸ್ಥಾನಕ್ಕೆ ಸಕಾಲದಲ್ಲಿ ದೇಣಿಗೆ ನೀಡಿದ್ದು ಮಾತ್ರವಲ್ಲದೆ ಜನರೇಟರ್ ವ್ಯವಸ್ಥೆಯನ್ನು ಕೂಡ ನೀಡಿರುವುದು ತಮ್ಮ ಉದಾತ್ತ ಮನಸ್ಸಿಗೆ ಸಾಕ್ಷಿಯಾಗಿದೆ. ಅಂದಿನಿಂದ ತಾವುಗಳು ಕೇವಲ ಮರಾಠಿಗರ ಮಾತ್ರವಲ್ಲದೆ ತುಳು ಕನ್ನಡಿಗರಿಗೂ ಅಚ್ಚುಮೆಚ್ಚಿನ ಕ್ಯಾಟರರ್ಸ್ಗಳಲ್ಲಿ ಒಬ್ಬರೆನಿಸಿದಿರಿ. ದೇವಸ್ಥಾನದ ಕ್ಯಾಟರಿಂಗ್ ಉದ್ಯಮವನ್ನು ನಾನು ನನ್ನ ಲಾಭ ಗಳಿಸುವಿಕೆಯ ಉದ್ದೇಶದಿಂದ ನಡೆಸುತ್ತಿಲ್ಲ. ಆದರೆ ನಾನು ಮಾತೆಯ ಆಶೀರ್ವಾದದಿಂದ ಇಲ್ಲಿ ಬಂದ ನಂತರ ಕ್ಷಿಪ್ರ ಗತಿಯಲ್ಲಿ ಪ್ರಗತಿಯನ್ನು ಕಂಡಿದ್ದೇನೆ ಎಂದು ವಿನಮ್ರತೆಯಿಂದ ನುಡಿಯುತ್ತಿರುವಿರಿ. ತಾವು ದೇವಸ್ಥಾನದಲ್ಲಿ ನಡೆಯುವ ಎಲ್ಲ ಕೆಲಸ ಕಾರ್ಯಗಳಿಗೆ ಸಹಕರಿಸುತ್ತಿದ್ದು, ಇಲ್ಲಿ ನಡೆಯುವ ನಾಟಕ ಹಾಗೂ ಯಕ್ಷಗಾನಗಳ ಆಯೋಜಕರು ತಮ್ಮ ಅಳಲನ್ನು ತೋಡಿಕೊಂಡಲ್ಲಿ ಅವರಿಗೆ ಧರ್ಮಾರ್ಥವಾಗಿ ಡೆಕೋರೇಷನ್ ಸೇವೆಯನ್ನು ನೀಡುತ್ತಾ ಬಂದಿರುವುದು ತಮ್ಮ ಸರಳ ಸಜ್ಜನಿಕೆಗೆ ಹಿಡಿದ ದರ್ಪಣ. ತುಳು ಕನ್ನಡಿಗರ ಪ್ರೀತಿಗೆ ಪಾತ್ರರಾದ ತಾವುಗಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ವಾಶಿಯ ಸಾಯಿ ಹೆರಿಟೇಜ್ ಬ್ಯಾಂಕ್ವೆಟ್ ಹಾಲ್ನ ಮಾಲಕರಾದಿರಿ. ಇಂದು ಅನೇಕ ಬ್ಯಾಂಕ್ವೆಟ್ ಹಾಲ್ಗಳ ಗುತ್ತಿಗೆದಾರರಾಗಿ ಕ್ಯಾಟರಿಂಗ್ ಉದ್ಯಮದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿರುವಿರಿ. ದೇವಸ್ಥಾನದಲ್ಲಿ ನಡೆಯುವ ಸಾಮಾಜಿಕ ಕಾರ್ಯಕ್ರಮ ಹಾಗೂ ಕ್ರೀಡಾ ಸ್ಪರ್ಧೆಗೂ ಪ್ರಾಯೋಜಕತ್ವವನ್ನು ನೀಡುತ್ತಿರುವಿರಿ ಎಂಬುದು ನಮಗೆ ಸಂತಸದ ವಿಷಯ. ಎರಡು ಸಾವಿರದ ನಾಲ್ಕನೇ ಇಸವಿಯಲ್ಲಿ ಪಡುಬೆಳ್ಳೆ ಶ್ರೀ ತಿಮ್ಮಪ್ಪ ಶೆಟ್ಟಿ ಹಾಗೂ ಶ್ರೀಮತಿ ಗುಲಾಬಿ ಶೆಟ್ಟಿ ದಂಪತಿಗಳ ಸುಪುತ್ರಿಯಾದ ಶ್ರೀಮತಿ ಶಾಲಿನಿ ಶೆಟ್ಟಿ ಅವರನ್ನು ವರಿಸಿದಿರಿ. ಶ್ರೀಮತಿ ಶಾಲಿನಿ ಶೆಟ್ಟಿಯವರು ಶಿಕ್ಷಕಿಯ ಉದ್ಯೋಗಕ್ಕೆ ವಿದಾಯವನ್ನು ಹೇಳಿ ತಮ್ಮ ಉದ್ಯಮದಲ್ಲಿ ನಿಮಗೆ ಕರಣೇಶು ಮಂತ್ರಿ ಎಂಬಂತೆ ಸಹಕಾರವನ್ನು ನೀಡುತ್ತಿರುವುದು ಶ್ಲಾಘನೀಯ. ತಮ್ಮ ದಾಂಪತ್ಯ ಜೀವನದಲ್ಲಿ ಮುತ್ತು ರತ್ನದಂತಹ ಮುದ್ದಿನ ಮಕ್ಕಳಾದ ರಿಷಬ್ ಹಾಗೂ ಗಗನರೊಂದಿಗೆ ಸುಖ ಸಂಸಾರದ ಸವಿಯನ್ನು ಆಸ್ವಾದಿಸುತ್ತಿರುವ ತಮಗೆ ಮಾತೆ ಶ್ರೀ ಮೂಕಾಂಬಿಕೆಯು ಸದಾ ಆಯುರಾರೋಗ್ಯ ಹಾಗೂ ಐಶ್ವರ್ಯವನ್ನು ನೀಡಿ ಹರಸಲಿ ಎಂದು ಪ್ರಾರ್ಥಿಸುತ್ತೇವೆ. ಧರ್ಮದರ್ಶಿ ಅನ್ನಿಸಿ ಶೆಟ್ಟಿ ಅಧ್ಯಕ್ಷರು, ಜಗದೀಶ್ ಶೆಟ್ಟಿ ನಂದಿಕೂರು ಉಪಾಧ್ಯಕ್ಷರು, ಶ್ರೀ ಕುಟ್ಟಿ ಎಂ ಶೆಟ್ಟಿ ಉಪಾಧ್ಯಕ್ಷರು, ಶ್ರೀ ಸುರೇಶ್ ಎನ್ ಕೋಟ್ಯನ್ ಗೌರವ ಪ್ರಧಾನ ಕಾರ್ಯದರ್ಶಿ, ಶ್ರೀ ಶೇಖರ್ ದೇವಾಡಿಗ ಕೋಶಾಧಿಕಾರಿ ಹಾಗೂ ಸಮಿತಿಯ ಸರ್ವ ಸರ್ವ ಸದಸ್ಯರು, ಶ್ರೀ ಮೂಕಾಂಬಿಕಾ ದೇವಾಲಯ ಘನ್ಸೋಲಿ.
ವಂದನೆಗಳು. ಸತೀಶ್ ಆರ್ ಶೆಟ್ಟಿ, ಸತೀಶ್ ಕ್ಯಾಟರ್ಸ್ the.